ಎಲ್ಲರಿಗೂ ನಮಸ್ಕಾರ. ವರ್ಣಕಲಾ ನಿಕೇತನ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾದ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಯಾಕೆಂತಂದರೆ ಇದು ನಮ್ಮ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿರುವಂಥ ಪ್ರದೇಶ, ಆದರೆ ಸುಮಾರು ಜನಕ್ಕೂ ಗೊತ್ತಿಲ್ಲ. ಇದು ನನ್ನ ಒಂದು ಎರಡನೇ ತವರು ಮನೆ ಅಂತಲೂ ಹೇಳ್ಬೋದು. ಅಷ್ಟು ನನಗೆ ಈ ಶ್ರೀನಿವಾಸಪುರಕ್ಕೂ ಮತ್ತು ನನ್ನ ತವರು ಮನೆಗೆ ಅಷ್ಟೊಂದು ನಂಟಿದೆ. ಹಾಗಾಗಿ ಇದನ್ನು ನಿಮಗೆ ಪರಿಚಯಿಸೋಣ ಅಂತ ಬಂದಿದ್ದೀನಿ. ಈಗ ನಾನು ಶ್ರೀನಿವಾಸಪುರಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಕೆಲವರಿಗೂ ಗೊತ್ತಿಲ್ಲ, ಗೊತ್ತಿರ್ತಿದೆ ಅಂತ ನಾನು ಈಗ ತೋರಿಸ್ತಾ ಇದ್ದೀನಿ. ಈ ಶ್ರೀನಿವಾಸಪುರದಲ್ಲಿ ಮಾವಿನ ಹಣ್ಣಿಗೆ ತುಂಬ ಹೆಸರುವಾಸಿಯಾದಂಥ ಹೆಸರು ಇದೆ. ಹಣ್ಣುಗಳಲ್ಲಿ ರಾಜ ಅಂತಂದರೆ ಮಾವಿನ ಹಣ್ಣು. ಮಾವಿನ ಹಣ್ಣಿಗೆ ಯಾರು? ನಮ್ಮ ಶ್ರೀನಿವಾಸಪುರ. ಅಷ್ಟು ಚೆನ್ನಾಗಿದೆ ಇದು ಶ್ರೀನಿವಾಸಪುರದಲ್ಲಿ. ನಾನು ಸಣ್ಣದಿಂದ ಅಷ್ಟೇ ಇಲ್ಲಿ ತುಂಬ ಒಡನಾಟ ಇದೆ ಶ್ರೀನಿವಾಸಪುರಕ್ಕೂ ಈ ಮಾವಿನ ಹಣ್ಣಿಗೂ. ನನ್ನ ಬೆಳವಣಿಗೆಯಲ್ಲಷ್ಟೇ ಚಿಕ್ಕದಿಂದ ಅಷ್ಟೇ ಈ ಹಣ್ಣುಗಳನ್ನ ನೋಡ್ತಾ ಬೆಳೆದಿದ್ದೀನಿ. ನಾನು ಇಲ್ಲೇನಾದರೂ ರಜೆಗಳಿಗೆ ಬಂದಾಗ ರೂಮ್ಗಳಷ್ಟೇ ಒಂದು ಹಣ್ಣುಗಳನ್ನು ಹಾಕಿ ಒಂದು ಹುಲ್ಲು ಹಾಕಿ ಇಡ್ತಿದ್ರು. ನಾವು ಪ್ರತಿ ದಿವಸ ನೋಡೋದು ಯಾವುದಾದ್ರೂ ಹಣ್ಣಾಗಿದೆಯಾ ತಿನ್ನೋಣ ಅಂತ. ಇಲ್ಲಿರುವಂತಹ ರುಚಿ ಆಗಲಿ, ಆ ಶ್ರೇಷ್ಠತೆ ಆಗಲಿ, ಅಷ್ಟು ವೆರೈಟೀಸ್ ಆಗಲಿ ಬೇರೆ ಕಡೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದು ಕರ್ನಾಟಕದಲ್ಲಿ ತುಂಬ ಹೆಸರಾದ್ರೂ ಸಹ ಸುಮಾರು ಜನರಿಗೆ ಇದು ಪರಿಚಯ ಇಲ್ಲ. ಇದು ನಾನು ಒಂದು ಗಮನಕ್ಕೆ ನಾನು ತರಿಸ್ತೀನಿ. ನಾನು ಬೆಂಗಳೂರಲ್ಲಿ ಮಾವಿನ ಹಣ್ಣುಗಳನ್ನು ತರೆದು ನೋಡೋವಾಗ ನಾನು ಅನ್ಕೊತಾ ಇದ್ದೆ, ಇಲ್ಲಿ ಶ್ರೀನಿವಾಸಪುರ ಹಣ್ಣು ಆದರೆ ಆ ಶ್ರೀನಿವಾಸಪುರನ ಅಂತ ಅಂತಿದ್ರು. ನನಗೆ ಒಂಥರ ಬೇಸರ ಆಯಿತು, ಇಂಥ ಹೆಸರು ಆಗಿರುವಂತಹ ನಮ್ಮ ಶ್ರೀನಿವಾಸಪುರದ ಬಗ್ಗೆ ನಮ್ಮವ್ರಿಗೆ ಗೊತ್ತಿಲ್ಲವಲ್ಲ ಅಂತ ಹೇಳಿ ನನಗೆ ಸ್ವಲ್ಪ ನೋವು ಇತ್ತು. ಮತ್ತು ನನ್ನ ಒಂದು ಈ ಮಾವಿನ ಹಣ್ಣಿನ ಒಂದು ಮಾರ್ಕೆಟ್ ಆಗಲಿ, ಮಂಡಿ ಆಗಲಿ, ಇದು ಯಾಕೆ ಇಷ್ಟು ಫೇಮಸ್ ಅಂತ ನಿಮ್ಗೆ ತೋರಿಸ್ಲಿಕ್ಕೆ ನಾನಿವತ್ತು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಸಹ ನಮ್ಮ ಕರ್ನಾಟಕದಲ್ಲಿ ಹೆಸರುವಾಸಿ ಅಂತ ಈ ಮಾವಿನ ಹಣ್ಣಿಗೆ ನೀವೆಲ್ಲ ಬೆಂಬಲ ತೋರಿಸಲೇಬೇಕು. ಬನ್ನಿ, ಇಲ್ಲಿ ಈಗೆಲ್ಲ ಕರೆಕ್ಟ್ ಸಮಯ ಅಂದರೆ ನಮ್ಮದು ಬಕ್ರೀದ್ ಆದ ನಂತರ ಇಲ್ಲೆಲ್ಲ ಹಣ್ಣುಗಳೆಲ್ಲ ಕೊಯ್ದು ಒಂದು ಮಂಡಿಗೆಲ್ಲ ಹಾಕಿ ಇದರ ಮಾರ್ಕೆಟ್ಗೆ ತರ್ತಾರೆ ಅಂತ ಈ ಸಮಯದಲ್ಲಿ ಕರೆಕ್ಟಾಗಿ ನಾನು ಬಂದಿದ್ದೀನಿ, ನಿಮಗೆಲ್ಲ ತೋರಿಸ್ತಿದ್ದೀನಿ. ಯಾರು ಸುತ್ತಮುತ್ತ ಶ್ರೀನಿವಾಸಪುರ ಸುತ್ತಮುತ್ತ ಅಥವಾ ಬೆಂಗಳೂರು ಹತ್ತಿರ ಇರೋರು, ಇಲ್ಲೇನು ಭಾಳ ದೂರ ಇಲ್ಲ, ಒಂದು ಪಿಕ್ನಿಕ್ ಥರ ಬಂದು ಈ ತಿಂಗಳಲ್ಲಿ ನೀವು ಈ ಮಾವಿನ ಹಣ್ಣಿನ ಬೆಳೆಗಾರರಿಗೆ ನೀವು ಬೆಂಬಲ ಕೊಡಬೇಕು. ಅಷ್ಟು ನೀವು ಪರ್ಚೇಸ್ ಮಾಡಿದ್ರೆ ಅಷ್ಟು ಖುಷಿ ಆಗುತ್ತೆ, ತುಂಬ ಖುಷಿ ಪಡ್ತೀರ. ಮತ್ತು ಬೆಲೆ ಆಗಲಿ ಮತ್ತು ರುಚಿ ಆಗಲಿ ಇದಕ್ಕೂ ಮೀರಿ ಎಲ್ಲೂ ನಿಮಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವೆಲ್ಲರೂ ಸಹ ಇವತ್ತು ಶ್ರೀನಿವಾಸಪುರದ ಮಾವಿನ ಹಣ್ಣಿನ ಒಂದು ಪರಿಚಯ ನಿಮಗೆ ಮಾಡಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಇದು ನಮ್ಮವ್ರದ್ದೇ ಆದಂತಹ ಒಂದು ತೋಟಕ್ಕೆ ಬಂದಿದ್ದೀನಿ. ಇಲ್ಲಿ ತುಂಬ ಖುಷಿ ಆಗುತ್ತೆ. ತುಂಬ ಸಣ್ಣದಿದ್ದಾಗ ಬಂದಿದ್ದೆ, ಒಂದು 35 ವರ್ಷದ ಹಿಂದೆ ಮಾವಿನ ತೋಪಿಗೆ ನಾನು ಬಂದಿದ್ದು. ಆದರೆ ನಂತರ ಈಗ ನಾನು ಮತ್ತೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಈ ಹಣ್ಣುಗಳೆಲ್ಲ ಇದು ಈ ಥರ ಪರಿಚಯ, ಈ ಥರ ನೋಡಿ ಎಷ್ಟು ತೂಗ್ತಾ ಇದೆ. ಫ್ರೆಶ್ ಆದ ಈ ಹಣ್ಣುಗಳನ್ನ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿತ್ತೆ. ಇಲ್ಲಿ ರಾಜಗೀರ ಅಂತ ಇದು ತುಂಬ ಚೆನ್ನಾಗಿದೆ ನೋಡಿ. ಈ ಕಲರ್ ನೋಡಿ, ಬಣ್ಣಗಳು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಇದು. ಇದು ದೇವರ ಸೃಷ್ಟಿ ಅಲ್ವಾ ಇದೆಲ್ಲ. ನಾವು ಎಷ್ಟೋ ಹೇಳ್ಬೋದು ಈ ಬೀಜದಿಂದ ಇನ್ನೊಂದು ಬೀಜ ಬೆಳೆಯುತ್ತೆ ಅಂತ, ಆದರೆ ಬೀಜದ ಒಳಗೆ ಬೆಳವಣಿಗೆ ಇರುವಂಥ ರುಚಿಯಾಗಲಿ ಬಣ್ಣ ಆಗಲಿ ದೇವರ ಸೃಷ್ಟಿ ಅಂತ ನನ್ನ ನಂಬಿಕೆ. ತುಂಬ ಖುಷಿಯಾಗುತ್ತೆ. ಎಲ್ಲರೂ ಸಹ ಜೀವನದಲ್ಲಿ ಎಂಜಾಯ್ ಮಾಡಬೇಕು ಅಂತಂದರೆ ಇಂಥವೆಲ್ಲ ನೋಡಿ ನೀವು ಎಂಜಾಯ್ ಮಾಡಬೇಕು. ಬನ್ನಿ, ನಾವು ಈಗೆಲ್ಲ ನೋಡಿಕೊಂಡು ಏನೇನು ಹೆಂಗೆ ಇದು ಮಾರ್ಕೆಟಿಗೆ ಬರುತ್ತೆ, ಏನು ಇದರ ವಿಶೇಷತೆಗಳೇನು, ಮುಂದಿನ ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಬರೀ ಮಾರ್ಕೆಟ್ನಲ್ಲಿ ಬುಟ್ಟಿನಲ್ಲೋ ಬಾಕ್ಸ್ನಲ್ಲೋ ಮಾವಿನ ಹಣ್ಣನ್ನು ನೋಡಿದ್ದೀರಾ. ಹೆಸರೇನಿದು?
ರಾಜಗಿರ.
ಅದು ಹಣ್ಣು ಗಿಡದಲ್ಲೇ ಬೆಳೆದ್ರೆ ಹಣ್ಣಾದ್ರೆ ಇದನ್ನು ಶಾಕಾಲು ಅಂತ ಹೇಳ್ತೀವಿ.
ಶಾಕಾಲು.
ಆ ಶಾಕಾಲು ಹಣ್ಣು ಅಂದ್ರೆ ಬಹಳ ರುಚಿ ಇರುತ್ತೆ. ನನಗೆ ಇವಾಗ ಆ ಹಣ್ಣನ್ನು ತಗೊಂತೀನಿ ನಾನು.
ತಿನ್ಸಿ.
ನೋಡಿ, ಇದು ಗಿಡದಲ್ಲೇ ಹಣ್ಣಾಗಿರುವಂತಹ ರಾಜಗಿರ ಹಣ್ಣು.
ಅಣ್ಣ.
ತುಂಬಾ ಅಂದ್ರೆ ತುಂಬಾ ರುಚಿ ಇರುತ್ತೆ. ನಾವು ಅಲ್ಲಿ ಮರದಿಂದ ಹೇಗೆ ಹಣ್ಣುಗಳನ್ನು ಕೀಳ್ತಾರೆ, ಅದು ಬಾಕ್ಸ್ಗೆ ಹಾಕೋದು ಎಲ್ಲ ನೋಡಿದ್ದೀರಾ ನೀವು. ಈಗ ಅದೆಲ್ಲ ತಗೊಂಬಂದು ಹಳ್ಳಿನಲ್ಲಿ ಅಂದ್ರೆ ಮಧ್ಯಾಹ್ನ ಒಂದು 3, 3:30ಯಿಂದ ಸ್ಟಾರ್ಟ್ ಆಗುತ್ತೆ. ಹಳ್ಳಿಗಳಿಂದ ಈ ಕಾಯಿಗಳನ್ನ ತಗೊಂಬಂದು ಈ ತರ ಮಂಡಿಗಳ ಹಾಕ್ತಾರೆ. ಇದು ನೋಡಿ ಎಷ್ಟು ವಿಶಾಲವಾಗಿ ಎಷ್ಟು ವಿಸ್ತಾರವಾಗಿದೆ ಅಂದ್ರೆ ಅಷ್ಟು ದೊಡ್ಡದಾಗಿದೆ. ಇಂಥವು ಸುಮಾರು ಮಂಡಿಗಳಲ್ಲಿರುತ್ತೆ. ಇದು ಒಂದಲ್ಲ, ಇಂಥವು ಸುಮಾರು ಇರ್ತವೆ. ಇಂಥ ಮಂಡಿಗಳಲ್ಲಿ ಇದು ಒಂದು ತಿಂಗಳವರೆಗೂ ನಡೆಯುವ ಒಂದು ಕಾರ್ಯಕ್ರಮ ಇದು ಅಷ್ಟೇ. ಆದ ನಂತರ ಇಷ್ಟು ದೊಡ್ಡ ಪ್ರಾಜೆಕ್ಟಲ್ಲಿ ಹಣ್ಣುಗಳು ಸಿಗ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಇದನ್ನೆಲ್ಲ ನಿಮ್ಗೆ ತೋರ್ಸೋಣ ಬಂದಿದ್ದೀನಿ. ಇನ್ನೊಂದು ವಿಷಯ ಇಲ್ಲಿ ಹೇಳಬೇಕು, ಶ್ರೀನಿವಾಸಪುರದ ಹಣ್ಣು ಅಂದರೆ ಈ ಸುತ್ತಮುತ್ತಲ ಬೆಳೆಯುವ ಹಣ್ಣುಗಳಲ್ಲಿ ರುಚಿ ಆಗಲಿ ಗುಣಮಟ್ಟದಲ್ಲೇ ಆಗಲಿ ನಿಮ್ಗೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನನ್ನ ಅನುಭವದಿಂದ ಚಿಕ್ಕಂದಿನಿಂದ ನಾನು ನೋಡ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಇಂಥ ರುಚಿ ಆಗಲಿ ಅದು ಅದು ನೀವು ನೋಡಿದ ಆ ಪರಿಮಳನೇ ಬೇರೆ ಇರುತ್ತೆ. ಶ್ರೀನಿವಾಸಪುರದ ಹಣ್ಣು ಅಂತಂದ್ರೆ ಅಷ್ಟು ಚಂದ ಇರುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಬೆಂಗಳೂರಿಂದ ತುಂಬ ಹತ್ತಿರ ಇರೋದ್ರಿಂದ ಯಾರಾದರೂ ಸರಿ ಇಲ್ಲಿ ನೀವು ಇನ್ನೊಂದು ಗಮನಿಸಬೇಕು. ನೋಡಿ, ತುಂಬ ಗುಣಮಟ್ಟವಾದಂತಹ ಇಂಥ ಮಾವಿನ ಹಣ್ಣು ಬೆಳವಣಿಗೆಯಲ್ಲಿ ತುಂಬ ಶ್ರಮ ಇದೆ, ತುಂಬ ಏನಂದ್ರೆ ಬಂಡವಾಳ ಹಾಕೋದು ಇರುತ್ತೆ. ಆದರೆ ಈ ಸಲ ಮಾತ್ರ ಮತ್ತೆ ಹಿಂದೆ ಮುಂದೆ ಗೊತ್ತಿಲ್ಲ, ನಾನು ಈಗ ಬಂದಿರೋದ್ರಿಂದ ಈ ಪರಿಸ್ಥಿತಿ ನಾನು ಹೇಳ್ತಾ ಇದ್ದೀನಿ. ರೈತರಿಗೆ ಇದರ ಒಂದು ಕಷ್ಟದ ಫಲವಾಗಲಿ, ಇನ್ವೆಸ್ಟ್ ಮಾಡಿ ಅಂತ ಅಂದರೆ ಬಂಡವಾಳದ ಒಂದು ಫಲಿತ ಆಗಲಿ ಇವಾಗ ಸಿಗ್ತಾ ಇಲ್ಲ. ಹಾಗಾಗಿ ತುಂಬ ಬೆಲೆಯಲ್ಲಿ ತುಂಬ ಕಡಿಮೆ ಇರೋದು ಸ್ವಲ್ಪ ವಿಚಾರವಾದ ಸಂಗತಿ. ರೈತರ ಪರವಾಗಿ ಈ ಸಲ ಬೆಳೆ ಇಲ್ಲ ಅಂತ ನಾನು ಹೇಳಬಲ್ಲೆ. ಆದರೆ ಒಂದು ಕಸ್ಟಮರ್ಸ್ ಪರವಾಗಿ ಹೇಳಬೇಕು ಅಂತಂತಂದರೆ ಇದು ತುಂಬ ಕಮ್ಮಿ ಬೆಲೆಯಲ್ಲಿ ನಿಮಗೆ ಒಳ್ಳೆಯ ಒಂದು ಹಣ್ಣು ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಇದನ್ನಂತೂ ಮಿಸ್ ಮಾಡಬೇಡಿ. ಯಾರ್ಯಾರು ಅನುಕೂಲ ಇದೆ ಅವರ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈಗ ನೋಡಿದ್ರೆಲ್ಲ ಮಾವಿನ ಹಣ್ಣಿನ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟಿದ್ದೀನಿ. ಆದರೆ ಈ ಮಂಡಿ ಬಗ್ಗೆ ಇದರ ಹಿನ್ನೆಲೆ ಏನಿದೆ, ಇದರ ವಿಶೇಷತೆಗಳನ್ನು, ಇದರ ಮಾಲೀಕರಾದಂತಹ ಇವರನ್ನು ಭೇಟಿಯಾಗಿ ಈಗ ಅವರನ್ನ ಪ್ರಶ್ನೆಗಳ ಜೊತೆ ನಿಮಗೆ ಆ ವಿವರಣೆಯನ್ನು ಮೂಡಿಸ್ತಾ ಹೋಗ್ತಿದ್ದೀನಿ. ನಮಸ್ಕಾರ ಸರ್.
ನಮಸ್ತೆ.
ವರ್ಣಕಲಾ ನಿಕೇತನ ಚಾನೆಲ್ಗೆ ತಮಗೆ ಆದರದ ಸ್ವಾಗತ.
Thank you, thank you very much.
Sir, ನನಗಿಲ್ಲಿ ಶ್ರೀನಿವಾಸಕ್ಕೆ ಬಂದ ತಕ್ಷಣ ಭಾಳ ಖುಷಿ ಆಗುತ್ತೆ. ಈ ಮಂಡಿ, ಈ ಒಂದು ಹಣ್ಣುಗಳು ಇಷ್ಟು ವೈಭವವಾಗಿ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ. ಇದರ ಬಗ್ಗೆ ಹೇಳಿ ಸರ್, ಇದು ಎಷ್ಟು ವರ್ಷಗಳಿಂದ ಇದೆ?
ಸುಮಾರು 75 ವರ್ಷದಿಂದ, ಅದಕ್ಕಿಂತ ಮೊದಲಿಂದ ಇವೆ. 75 ವರ್ಷದಿಂದ ಮೊದಲಿಂದನೇ ಮಂಡಿಗಳಿದೆ ಇಲ್ಲಿ. ಮೊದಲು ಇದಕ್ಕಿಂತ ಮೊದಲು ಇಲ್ಲಿ ಯಾರ್ಡಿಗೆ ಬಂದಿವಿ, ಅದಕ್ಕಿಂತ ಮೊದಲು ಊರು ಟೌನ್ ಒಳಗಡೆ ಮಂಡಿಗಳಿತ್ತು, ಚಿಕ್ಕ ಚಿಕ್ಕ ಮಂಡಿಗಳಿತ್ತು. ಆವಾಗ ಎತ್ತಿನ ಗಾಡಿಯಲ್ಲಿ ಕೈ ಬರ್ತಾ ಇತ್ತು. ಎತ್ತಿನ ಗಾಡಿಯಲ್ಲಿ ಕೈ ಬಂದಾಗ ಈ ಕೈ ಆವಾಗ ತೂಕ ಎಲ್ಲ ಕೌಂಟಿಂಗ್ನಲ್ಲಿ ಕೊಡ್ತಾ ಇದ್ವಿ.
ಕೌಂಟಿಂಗ್ನಲ್ಲಿ ಕೊಡ್ತಾಯಿದ್ವಿ. ಅದರ ನಂತರ ಕಾಯಿ ಜಾಸ್ತಿ ಆಗ್ತಾ ಬಂತು. ಕಾಯಿ ಜಾಸ್ತಿ ಆಗ್ತಾ ಬಂತಂದರೆ ಇಲ್ಲಿಂದ ಇಲ್ಲಿ ಕೌಂಟಿಂಗ್ನಲ್ಲಿ ಕೊಡೋದ್ರಿಂದನೂ ಮತ್ತೆ ತೂಕದಲ್ಲಿ ಬಂತು ಲೆಕ್ಕಾಚಾರ. ತೂಕದಲ್ಲಿ ಇದು ಮಾಡಿಬಿಟ್ಟು ಬಂದು ಮತ್ತೆ ಗಾಡಿಗಳು ಬಂದು ಹೆಂಗೆ ಇದನ್ನು ಟೆಕ್ನಾಲಜಿ ಡೆವಲಪ್ ಆಯಿತು, ಆ ಥರ ಕಾಯಿ ಜಾಸ್ತಿ ಆಗ್ತಾಯಿತ್ತು.
ಸ್ವಲ್ಪ ಬೆಳೀತಾ ಹೋಗ್ತದೆ. ಹಾಂ ಹಾಂ
ಕಾಯಿ ರೈತರು ಕೂಡ ಜಾಸ್ತಿ ಆದರು. ಮೊದಲೆಲ್ಲ ಬೇರೆ ಬೆಳೆ ಬೆಳೀತಾಯಿದ್ರು, ಇವಾಗ ಮ್ಯಾಂಗೋನೇ ಜಾಸ್ತಿ, ಮಾವನೇ ಜಾಸ್ತಿ ಆಗಿಬಿಟ್ಟು ಇದು ಮಾಡ್ತಾಯಿದ್ರು. ಈ ಭೂಮಿನಲ್ಲಿ ಮಾವು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಇದರಲ್ಲೇ ಇದು ಮಾಡ್ತಾಯಿದ್ರು. ಅದರಿಂದ ಆಲ್ಮೋಸ್ಟ್ ಆಲ್ ಎಂಟೈರ್ ಇದರಲ್ಲಿ ಏಷ್ಯಾಕ್ಕೆ ನಂಬರ್ 1 ಮಾರ್ಕೆಟ್ ಶ್ರೀನಿವಾಸಪುರ ಅದು ಮಾವಿಗೆ.
ನೋಡಿ ಎಷ್ಟು ಚಂದ.
ಮಾವಿಗೆ world famous mango ಒಂದು ಬೋರ್ಡ್ಸ್ ಇರುತ್ತೆ ನಿಮಗೆ ನೋಡೋಕ್ಕೆ, ಹಂಗಿರುತ್ತೆ. ಬರುತ್ತೆ ಮಾವು ಅಂತೂ ತುಂಬ ಚೆನ್ನಾಗಿದೆ. ಈ ಈ ಈ ವರ್ಷ ಇಷ್ಟು ವರ್ಷಗಳಿಂದ ಈ ವರ್ಷ ರೈತರಿಗೆ ವ್ಯಾಪಾರಸ್ಥರಿಗೆ ತುಂಬ ದುರಂತವಾಗಿ ಪೆಂಡೆಮಿಕ್ ಅಂತ ಇರುತ್ತಲ್ಲ, ಆ ಥರ ಆಗಿದೆ ಪರಿಸ್ಥಿತಿ.
ಬೆಳೆಗಳು. ಕಾರಣ ಏನಂತೀರಾ?
ಕಾರಣ ಏನಂದಾಗ ಅಟ್ ಎ ಟೈಮ್ ಎಲ್ಲ ಕಡೆನೂ ಅಟ್ ಎ ಟೈಮ್ ಬಂದುಬಿಟ್ಟಿದೆ ಕಾಯಿ, ಎಲ್ಲ ಕಡೆ ಜಾಸ್ತಿ ಪೊಸಿಷನ್.
ಜಾಸ್ತಿ ಪ್ರೊಡಕ್ಷನ್ ಆಯಿತು.
ಇಲ್ಲಿ ಮೊದಲು ಇವಾಗ ಕಾಯಿ ಬರೋಕ್ಕೆ ಏನಿತ್ತಂತೆ ಪರಿಸ್ಥಿತಿ, ಶ್ರೀನಿವಾಸಪುರ ಆಗ್ತಾಯಿತ್ತು. ಶ್ರೀನಿವಾಸಪುರ ಆಗಿದಂದ್ರೆ ಆಂಧ್ರದಲ್ಲಿ ಬರ್ತಾಯಿತ್ತು, ಅದಾಗಿದಂದಾಗ ಬೇರೆ ಕಡೆಗೆ ಬರ್ತಾಯಿತ್ತು. ಹಂಗೆ ಬಂದಿಲ್ಲ, ಎಲ್ಲ ಕಡೆನೂ ಒಂದೇ ಸಮ ಬಂದುಬಿಟ್ಟಿದೆ. ಒಂದೇ ಸಮ ಬಂದಿರೋದ್ರಿಂದ ಫ್ಯಾಕ್ಟ್ರಿ ಅದ್ರ ಜೊತೆಯಲ್ಲಿ ವ್ಯಾಪಾರಸ್ಥರು ಒಂದು ಜಾಗದಲ್ಲಿ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಆ ಥರ ಎಲ್ಲ ಇಲ್ಲಿ ಕಡಿಮೆ ಸಿಗ್ತಾ ಇದೆಯಾ, ಅಲ್ಲಿ ಕಡಿಮೆ, ಎಲ್ಲರೂ ಅದು ಸಹಜ.
ಹ್ಞೂ ಹ್ಞೂ
ಎಲ್ಲಿ ಕಡಿಮೆ ಸಿಗ್ತಾಯಿದೆ ಅಲ್ಲಿಗೆ ಹೋಗೋಕ್ಕೆ ಸಾಧ್ಯ, ಇಲ್ಲಿ ಹೋಗ್ತಾಯಿದ್ರೆ ಅಲ್ಲಿ ಹೋಗ್ತಾಯಿದ್ರೆ ಆ ಥರ ಇದಾಗ್ತಾಯಿದೆ. ಈ ಬಂದಿದ್ದ ಕೈ ಎತ್ತಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಯಲ್ಲಿ ಜ್ಯೂಸ್ ಫ್ಯಾಕ್ಟ್ರಿಗಳು ಫ್ಯಾಕ್ಟ್ರೀಸೇ ಓಪನ್ ಮಾಡಿಲ್ಲ ಇಷ್ಟವರೆಗೂ, ಜ್ಯೂಸ್ ಫ್ಯಾಕ್ಟ್ರೀಸೇ ಓಪನ್ ಮಾಡಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಇನ್ನು ನಮ್ಮೂರಿನಲ್ಲಿ 3 ಫ್ಯಾಕ್ಟ್ರೀಸ್ ಇದೆ, ಅವ್ರು ಇನ್ನೂ ಟಮಾಟ ಇದು ಮಾಡ್ತಾಯಿದ್ದಾರೆ. ಜ್ಯೂಸ್ ಫ್ಯಾಕ್ಟ್ರಿ ಇನ್ನೂ ಓಪನ್ ಮಾಡೋಕ್ಕಿದೆಲ್ಲ.
ಹ್ಞೂ ಹ್ಞೂ
ಇವತ್ತು ನಾಳೆ ಮಾಡ್ತೀವಿ ಅಂತ ನೆನ್ನೆ DC ಹತ್ರ ಹೇಳ್ಬಿಟ್ಟು ಬಂದಿದ್ದಾರಂತೆ.
ಹ್ಞೂ ಹ್ಞೂ
ಯಾವಾಗ ಆಗುತ್ತೆ ಗೊತ್ತಿಲ್ಲ, ಅದು ಮಾಡ್ಬೋದು. ಅದ್ರ ಜೊತೆಯಲ್ಲಿ ಅದು ಆಗಿದ ನಂತರಗೆ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಅಲ್ಲಿನೂ ಕಾಯಿ ಜಾಸ್ತಿ ಇರೋದ್ರಿಂದ ಅಲ್ಲಿ ಗೌರ್ಮೆಂಟೇ ಆರ್ಡ್ರ್ ಮಾಡಿಬಿಟ್ಟು, ಗೌರ್ಮೆಂಟ್ ಆರ್ಡ್ರ್ ಮಾಡಿದೆ ನಮ್ಮ ಕಾಯಿ ತಗೋಬಾರ್ದು ಅಂದ್ಬಿಟ್ಟು ಇದು ಮಾಡೋಕ್ಕಿದ್ದಾರೆ.
ಹ್ಞೂ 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 ಇಲ್ಲಿನ ಹಣ್ಣು ಕಾಯಿ ತಗೋಬಾರ್ದು ಅಂತ.
ಶ್ರೀನಿವಾಸಪುರ ಕರ್ನಾಟಕ ಇಲ್ಲಿ ಇಲ್ಲಿ ಶ್ರೀನಿವಾಸ ಕರ್ನಾಟಕ ಇದ್ರಲ್ಲಿ ಬರೋ ಹಣ್ಣನ್ನು ಆಂಧ್ರನಲ್ಲಿ ತಗೋಬಾರ್ದು ಅಂತ ಅದನ್ನು ರೂಲ್ ಮಾಡಿಬಿಟ್ಟು ಇದು ಮಾಡಿದ್ದಾರೆ. ಅಲ್ಲಿ ಕಾಯಿ ಹೋಗ್ತಾ ಇಲ್ಲ. ಇಲ್ಲಿ 4 ರೂಪಾಯಿ ಕಾಯಿ ಹೋಗ್ತಾ ಇದೆ.
ಓ
4 ರೂಪಾಯಿ ಕೇಳಿಬಿಟ್ಟು ತಗೊಳ್ಳೋರಿಲ್ಲ.
ಹ್ಞೂ ಹ್ಞೂ
4 ರೂಪಾಯಿಗೆ ಈ ಹಣ್ಣನ್ನು ತಗೊಳ್ಳೋರಿಲ್ಲ. ನಿನ್ನೆ 16 ರೂಪಾಯಿ ಆಯಿತು ಅಲ್ಫಾನ್ಸು, ಇವತ್ತು ಲೋಡಿಂಗ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಇವತ್ತು ಏನು ರೇಟ್ ಕೇಳ್ತಾರೆ ಅಂತ ಗೊತ್ತಿಲ್ಲ. ಹಂಗಾಗಿದೆ ಪರಿಸ್ಥಿತಿ.
ಪಾಪ.
ರೈತರದ್ದು ಅಟ್ಲೀಸ್ಟ್ 50 to 60% ರೈತರು ಮಾಡಿಬಿಟ್ಟು ದುಡ್ಡು ಮಾಡ್ಕೊಂಡಿದ್ದಾರೆ. 60-40% 50% ರೈತರ ಹತ್ರ ಇದೆ. ಇವಾಗ ಸಾಹೇಬ್ ರೈತರು ಅವ್ರು ಬೆಳೆದಿದ್ದಾರೆ, ಅವ್ರಿಗೆ ಅವ್ರು ಬೆಳೆದಿರೋದಕ್ಕೆ ಅವ್ರಿಗೆ ದುಡ್ಡು ಆಗ್ತಾ ಇಲ್ಲ.
ಹ್ಞೂ
ಅವ್ರು ಈ ಹಣ್ಣನ್ನು ವರ್ಷ ವರ್ಷ ಪೂರ್ತಿ ಇದು ಮಾಡಿಬಿಟ್ಟು ಬರ್ತಾ ಇರೋದ್ರಿಂದ ಬಂಡವಾಳ ಹಾಕಿದ್ದಾರೆ, ಅದನ್ನು ದುಡ್ಡು ಆಗ್ತಾ ಇಲ್ಲ, ಅದು ದುಡ್ಡು ಆಗ್ತಾ ಇಲ್ಲ.
ಎಷ್ಟು ಆರೈಕೆ ಮಾಡಿರ್ತಾರೆ, ಬಂಡವಾಳ ಹಾಕಿರ್ತಾರೆ, ಕಷ್ಟಪಟ್ಟಿರ್ತಾರೆ.
ಅದ್ರ ಜೊತೆಯಲ್ಲಿ ತೊಗೊಂಡು ಬರ್ರಿ. ಇವಾಗ ಈ ಕಾಯಿ ಕಟ್ ಮಾಡ್ಕೊಂಡು ಬರ್ಬೇಕಾದ್ರೆ ಮಿನಿಮಮ್ 3 ರುಪೀಸ್ ಲೇಬರ್ ಕಾಸ್ಟ್ ಆಗುತ್ತೆ.
ಹೌದು,
ಮಿನಿಮಮ್ 3 ರುಪೀಸ್. ಒಂದು ಟ್ಯಾಕ್ಟ್ರಿ ತೊಗೊಂಡು ಬರ್ಬೇಕಾದ್ರೆ 8,000 ಲೇಬರ್ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ಪ್ಲಸ್ ಲೇಬರ್ ಒಂದು ಪರ್ ಕಿಲೋ 3 ರುಪೀಸ್ ಲೇಬರ್ ಆಗುತ್ತೆ. ಇಲ್ಲಿ 4 ರುಪೀಸ್ ಕೇಳ್ತಾರೆ. ಅವ್ರು ಸ್ಪ್ರೇ 4 ಸತಿಯಿಂದ 5 ಸತಿ ಸ್ಪ್ರೇ ಮಾಡಿಸಿದ್ದಾರೆ.
ಬರೀ ಲೇಬರ್ಗೆ ಹೋಗ್ಬಿಡುತ್ತೆ.
ಲೇಬರ್ಗೂ ಹೋಗಲ್ಲ, ಅದಕ್ಕೂ ಸಾಕಾಗಲ್ಲ. ಆ ಥರ ಪರಿಸ್ಥಿತಿ ಆಗಿದೆ. ಆ ಥರ ಪರಿಸ್ಥಿತಿಯಲ್ಲಿದೆ, ಸಂಕಷ್ಟದಲ್ಲಿದ್ದಾರೆ ವ್ಯಾಪಾರಸ್ಥರು ಇದ್ದಾರೆ. ಅದರಿಂದ ಗೌರ್ಮೆಂಟಿಗೆ ಮನವಿ ಮಾಡ್ತಾಯಿದ್ವಿ, ಏನಾದರೂ ರೈತರಿಗಾಗಲಿ ವ್ಯಾಪಾರಸ್ಥರಿಗಾಗಲಿ ಏನಾದರೂ ಒಂದು ಅನುಕೂಲ ಮಾಡಿಕೊಳ್ಳಿ ಅಂದ್ಬಿಟ್ಟು 2018ರಲ್ಲಿ ಈ ಥರ ಆಗಿತ್ತು.
ಹ್ಞೂ ಹ್ಞೂ
ಆಗಿದ್ದಾಗ ಆವಾಗ ಕುಮಾರಸ್ವಾಮಿ ಸರ್ಕಾರ ಇತ್ತು.
30 ಕೋಟಿ
ಆವಾಗ ಇದು ಮಾಡಿದಾಗ 2.5 ರೂಪಾಯಿ ಪರ್ ಕೆಜಿ ಅವ್ರು ಕೊಟ್ಟಿದ್ದರು.
ಹ್ಞೂ ಹ್ಞೂ
ಈ ವರ್ಷವೂ ಆ ಥರ ಏನಾದರೂ ಮಾಡಿಕೊಳ್ಳಿ, ವ್ಯಾಪಾರಸ್ಥರಿಗಾಗಲಿ ರೈತರಿಗಾಗಲಿ ಅನುಕೂಲ ಮಾಡಿಕೊಟ್ರೆ, ಸರ್ಕಾರದಿಂದ ಒಂದು ಸಹಾಯ ಮಾಡಿದ್ರೆ ಅವ್ರು ಉಳಿತಾರೆ.
ಸರ್ಕಾರದಿಂದ ಒಂದು ಸಹಾಯ.
ಇಲ್ದಿದ್ರೆ ಸಾಕಷ್ಟು ಕಷ್ಟದಲ್ಲಿದ್ದಾರೆ, ಸಾಕಷ್ಟು ಕಷ್ಟದಲ್ಲಿದ್ದಾರೆ.
ತುಂಬ ಕಷ್ಟ.
ಏನಾಗ್ತಾರೆ ಅಂತ ಗೊತ್ತಿಲ್ಲ ಕೆಲವ್ರು.
ರೈತರು ಅಲ್ಲ, ಸಾಯೋ ಪರಿಸ್ಥಿತಿಯಲ್ಲಿ
ಅಲ್ಲಲ್ಲ, ಇವಾಗ ನಾವು ವ್ಯಾಪಾರ ಮಾಡೋಕ್ಕಿದ್ದೀವಿ, ಅವರು ಒಬ್ಬೊಬ್ರಿಗೆ ಫೋನ್ ಮಾಡಿದ್ರೆ ಅಳ್ತಾರೆ, ಫೋನ್ ಮಾಡಿದ್ರೆ ಅಳ್ತಾರೆ, ಅವ್ರಿಗೆ ಏನು ಹೇಳೋಕ್ಕಾಗಲ್ಲ.
ಹೌದೌದು, ತುಂಬ ಕಷ್ಟ ಆಗುತ್ತೆ, ತುಂಬ ತುಂಬ ಕಷ್ಟ. ಯಾಕಂದರೆ ಬಂಡವಾಳ ಹಾಕಿರ್ತಾರೆ, ಸಾಲ ಮಾಡಿರ್ತಾರೆ, ಅದ್ರ ಮೇಲೆ ಹಾಕಿರ್ತಾರೆ, ಕಷ್ಟಪಟ್ಟಿರ್ತಾರೆ.
ಉಳುಮೆ ಮಾಡಬೇಕು, ಸ್ಪ್ರೇ ಮಾಡಬೇಕು, ಮತ್ತು ಇದೆಲ್ಲ ಟ್ರಾನ್ಸ್ಪೋರ್ಟು.
ತುಂಬ ಇದೆ ಸರ್ ಅದು ಕಷ್ಟ. ಅನ್ನದಾತರಲ್ವಾ ರೈತರು.
ಅದರಲ್ಲಿ ವರ್ಷಕ್ಕೆ ಒಂದೇ ಕ್ರಾಪು, ಬೇರೆ ಇನ್ನೊಂದು ಕ್ರಾಪ್ ನಂಬಂಗಿಲ್ಲ.
ಅಲ್ಲಿ ಕೆಜಿ 4 ರೂಪಾಯಿ ಅಂದರೆ ಒಂದು ಮಗುಗೆ ಚಾಕ್ಲೇಟ್ ಬೆಲೆ ಇಲ್ವಾ? ಇದು ಕಷ್ಟ.
ಹೌದು
10 ರೂಪಾಯಿ ಚಾಕ್ಲೇಟ್ ಇದೆ ಸರ್ ಈಗ ಮಗು ಕೊಡಬೇಕು ಅಂತಂದ್ರೆ ಒಂದು ಇದಿಲ್ಲವಾ?
ಹೌದು, 10 ರುಪೀಸ್ ಚಾಕ್ಲೇಟ್ ಇದೆ ಪರ್ ಕೆಜಿ 4 ರೂಪಾಯಿ ಅಂದಾಗ ಏನು ಮಾಡೋಕ್ಕಾಗುತ್ತೆ ಪರಿಸ್ಥಿತಿ? ಇವಾಗ ಅವರು ರೈತರು
ಮೇಡಮ್, ಇವಾಗ ಒಂದು ಒಬ್ಬರಿಗೆ 600 ರೂಪಾಯಿ, ಗಂಡಸರಿಗೆ, ಹೆಂಗಸರಿಗೆ 500 ರೂಪಾಯಿ.
ಹಾಂ, 500 ರೂಪಾಯಿ
ಒಂದು ಲೋಡೆ ಕಿತ್ತದ್ದು. ಸೆಕೆಂಡ್ ಲೋಡ್ ಬೇಕಾದ್ರೆ ಮತ್ತೆ
ಮತ್ತೆ ಡಬಲ್ ಚಾರ್ಜ್.
ಡಬಲ್.
Double charge.
ಹೌದು,
ಭಾಳ ಕಷ್ಟ ಇದೆ, ಭಾಳ ಕಷ್ಟ ಇದೆ. ಇಷ್ಟು ಫೇಮಸ್ ಆಗಿರುವಂಥ ಶ್ರೀನಿವಾಸಪುರ ಹಣ್ಣಿಗೆ ಇಂಥ ಸ್ಥಿತಿ ಅಂತಂದ್ರೆ ನಮಗೆ ಬೇಸರ ಆಗತ್ತೆ.
ಬೇಸರ ಆಗುತ್ತೆ.
ಮತ್ತು ಇನ್ನೊಂದು ವಿಷಯ ಸರ್, ಇಲ್ಲಿ ನಾನು ಇಂದು ಗಮನಿಸಿದ್ದು, ಒಂದು 10-15 ದಿವಸ ನಾನು ನಮ್ಮ ಬೆಂಗಳೂರಲ್ಲಿ ಹುಡುಕಿದಾಗ ಶ್ರೀನಿವಾಸಪುರದ ಹೆಸರು ಬರ್ತಾ ಇಲ್ಲ ಮಾವಿನಕಾಯಿ ಅಂದರೆ. ಆದರೆ ಇದು ಏಷ್ಯಾದಲ್ಲಿ ಬೆಸ್ಟು ಮಂಡಿ, ಬೆಸ್ಟ್ ಕಾಯಿ, ನೆಲದ ಸೊಗಡು ಅಷ್ಟು ಒಳ್ಳೆ ರುಚಿ ಅಂತಾರೆ. ಆದರೆ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಅರಿವೇ ಇಲ್ಲ. ಕಾರಣ ನಿಮ್ಮದ, ಸರ್ಕಾರದ ಅಥವಾ ರೈತರದ್ದ, ಪ್ರಜೆಗಳದ್ದ, ಯಾರದ್ದು ಇದರ ದೋಷ?
ಸರ್ಕಾರದ್ದು ಇದೆ. ಇಲ್ಲಿ ಈ ಕಡೆ ಪ್ರಚಾರ ಇಲ್ಲ, ಇದಿಲ್ಲ, ಇಲ್ಲಿ ಒಂದು ಪ್ರಚಾರ ಇಲ್ಲ ಒಂದು.
ಅಲ್ಲಲ್ಲ, ಇಲ್ಲಿರೋರು ಪ್ರಚಾರ ಇಲ್ಲಲ್ಲ, ಅದಕ್ಕಂತಲ್ಲ ಇಲ್ಲಿ ಮಾತಾಡ್ಸಿ, ಅದಕ್ಕಂತಲ್ಲ ಇಲ್ಲಿರೋರು ಪ್ರಚಾರ ಮಾಡಿಸಿದಾರೆ ಇಲ್ಲ, ಅದರಲ್ಲಿ ಶ್ರೀನಿವಾಸಪುರ ಹೆಸರಿಲ್ಲ ಅಂತಲ್ಲ.
ಹಾಂ
ಇನ್ನು ಇಲ್ಲಿ ಶ್ರೀನಿವಾಸಪುರ ಕಾಯಿಯನ್ನು ಎಕ್ಸ್ಪೋರ್ಟು ಆಗುತ್ತೆ, ಎಕ್ಸ್ಪೋರ್ಟು ಇಲ್ಲಿಂದ ಇದಕ್ಕೆ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಹೆಸರು ಮಾಡ್ಕೊಂಡಿಲ್ಲ ಕೆಲವ್ರು ಮಾತ್ರ ಅದನ್ನು ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ಇದು ಮಾಡ್ಕೊಂಡು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿಬಿಟ್ಟು ಇದು ಮಾಡ್ಕೊಳಕ್ಕೆ ಆಗದೆ ಇರೋದು ಪರಿಸ್ಥಿತಿ.
ಹ್ಞೂ ಅದೇನೋ ಹಿಂದ್ಗಡೆ ಒಂದು ಕ್ರಮ ಇದೆ.
ಯಾಕಂದರೆ ದೊಡ್ಡ ದೊಡ್ಡ ಲೆವೆಲಲ್ಲಿ ಇದಾಗೋಗಿದೆ, ಬೇರೆ ಬೇರೆ ಒಂಥರ ಒಂದು ಅದಕ್ಕೆ ಒಂಥರ ಹಿಂದ್ಗಡೆ ಇರೋ ಬ್ಯಾಕ್ ಫೋರ್ಸಸ್ ಬೇರೆ ಥರ ಇರುತ್ತೆ, ಅದನ್ನು ಹೇಳ್ಕೊಳಕ್ಕೆ ಆಗದೆ ಇರೋದು ಪರಿಸ್ಥಿತಿ.
ಹ್ಞೂ ಹ್ಞೂ
ಇಲ್ಲಿರೋ ರೈತರಿಗೆ ಇವಾಗ ಸದ್ಯಕ್ಕೆ ಅನುಕೂಲ ಆಗ್ತಾಯಿಲ್ಲ. ಅದನ್ನು ಅನುಕೂಲ ಮಾಡಿಕೊಟ್ರೆ ಗೌರ್ಮೆಂಟಿಂದ ಅದಕ್ಕೆ ಸಾಕು.
ಮೇನ್ ಅದು ಅನುಕೂಲ ಆದರೆ ಸಾಕು
ಅಲ್ಲಲ್ಲ, ಇವಾಗ ಇರೋ ರೈತರಿಗಾಗಲಿ ವ್ಯಾಪಾರಸ್ಥರಿಗಾಗಲಿ ಅನುಕೂಲ ಆದರೆ ಸಾಕು.
ಸರ್. ಒಂದು ವರ್ಷ ಇಡೀ ವರ್ಷ ಮಾಡೋದು
ಈಗ
ಇಡೀ ವರ್ಷ ಎಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ.
4 ಕಾಸು ಬರಬೇಕು ಅಂತ ಮಾಡ್ತಾರೆ.
ಕಷ್ಟಕಾಲದಲ್ಲಿ ಏನೋ ಸ್ವಲ್ಪ
ಸ್ವಲ್ಪ
ಹೌದು,
ಸಹಾಯಧನ ಕೊಟ್ಟರೆ ಸ್ವಲ್ಪ ಹಂಗೆ ಇದು
ಸಹಾಯ ಆದರೆ ಇದಾಗುತ್ತಲ್ಲ.
ಹಾಂ, ಹೌದು ಹೌದು
ಪುಷಪ್ ಆಗುತ್ತೆ, ಏನೋ ರೈತರು ಉಳ್ಕೋತಾರೆ. ಇಲ್ಲ ಅಂದರೆ ಸಾಯೋ ಸ್ಥಿತಿ ಬನ್ನಿ ರೈತರಿಗೆ.
ಹೌದು,
90% ಇದನ್ನ ನಂಬ್ಕೊಂಡಿದ್ದಾರೆ
ನಮ್ಮ
ಹಾಂ,
90%.
ರೈತರು.
ಶ್ರೀನಿವಾಸಪುರ ಅಂದರೆ ಮಾವು,
ಮೊದ್ಲಿಂದಾನು ಇದನ್ನ ನಂಬ್ಕೊಂಡಿದ್ದಾರೆ.
ಹೌದು ಸರ್.
ಶ್ರೀನಿವಾಸಪುರ ಅಂದರೆ ಮಾವು ಟೊಮೆಟೊನೇ ಎರಡೇ.
ವರ್ಷಕ್ಕೆ ಏನೋ ಒಂದಷ್ಟು ಬರುತ್ತೆ.
ಶ್ರೀನಿವಾಸಪುರದಲ್ಲಿ 90% ಮಾವಿನಕಾಯಿ ಮೇಲೇ ಜೀವನ.
ಹಾಯ್, ಅದು ದಸರಾ.
ಹ್ಮ್ ಹ್ಮ್
ಇದನ್ನು ಈ ಥರ ಇದ್ದಾರೆ. ಇವಾಗ ಇದ್ರ ಮೇಲೆ ಡಿಪೆಂಡ್. ಇನ್ನು ಬೇರೆ ಬೇರೆ ಇಲ್ಲಿ ನಾನು ಇವೆಲ್ಲ ಹೇಳಬೇಕಾದ್ರೆ ಪೊಲಿಟಿಕಲ್ ಲೆವೆಲ್ಸ್ ಸಾಕಷ್ಟಿದೆ.
ಏನೆಲ್ಲ ಇದೆ ಹೋಗುತ್ತೆ.
50 ವರ್ಷದಿಂದ ಆಡಳಿತ ಮಾಡ್ಕೊಂಡು ಬಂದಿರೋರೇನಿಲ್ಲ ಇಷ್ಟು ಅಲ್ಲಲ್ಲ ಮಾವು ಇಷ್ಟು.
ಯಾರು ಏನು ಮಾಡಿಲ್ಲ. ಈ ಒಂದು ಜ್ಯೂಸ್ ಫ್ಯಾಕ್ಟ್ರಿ ತೆಗಿಯೋಕೆ ಯೋಗ್ಯತೆ ಇಲ್ಲ ಯಾರು ಯಾವ ಸರ್ಕಾರಕ್ಕೂ.
ಇವಾಗ ಈ ಇದರಲ್ಲಿ 50 ವರ್ಷದಿಂದ ಇದು ಮಾಡ್ಕೊಂಡು 50-60 ವರ್ಷದಿಂದ ಯಾವುದೇ ಪಾರ್ಟಿ, ನಾನು ಪೊಲಿಟಿಕಲ್ ಪರ್ಸನ್
ಪಾರ್ಟಿ ಬೇಡ,
ಪಾರ್ಟಿ ಪೊಲಿಟಿಕಲ್ ಬೇಡ ಮೇಡಮ್.
ಅಲ್ಲ, I am not a political person ಅಲ್ಲ
ಅಲ್ಲ,
ಇವರು 40 ವರ್ಷದಿಂದ
ಅಲ್ಲಲ್ಲ
ನಮ್ಮ ಕಷ್ಟ ಹೇಳ್ಕೊಳೋದಷ್ಟೇ.
ಆಡಳಿತ ಮಾಡ್ಕೊಂಡ್ಬಂದ್ರೆ
40-50 ವರ್ಷದಿಂದ ಇದು ಮಾಡ್ಕೊಂಡಿದ್ದಾರೆ. ಇವಾಗ ಈ ಥರ ಪೆಂಡಮಿಕ್ ಬಂದಾಗ ಇನ್ನು ನಮ್ಮ ಕಾಯಿ ಆಚೆ ಕಡೆ ಹೋಗದೆ ಇರಿದಾಗ ಗೌರ್ಮೆಂಟಿಂದ ಏನು ಇದು ಮಾಡಿಕೊಟ್ಟಿದ್ದಾರೆ?
ಏನು ಇದಾಗ್ತಾ ಇದೆ?
ಇದನ್ನು ನಾವೇನು ಮಾಡಿ ಇಲ್ಲ. ಇವಾಗ ಪೆರಿಷಬಲ್ ಗೂಡ್ಸ್ ಇದು ಪೆರಿಷಬಲ್ ಗೂಡ್ಸು.
ಅವ್ರ ದೃಷ್ಟಿಗೆ ತಂದಿದ್ದೀರಾ ಸರ್ ಇವೆಲ್ಲ? ಅಲ್ಲ, ಈಗ ಪರಿಸ್ಥಿತಿ ಅವ್ರ ದೃಷ್ಟಿಗೆ ತಂದಿದ್ದೀರಾ ಸರ್ಕಾರದ?
ಹೌದು,
ಏನು ದೃಷ್ಟಿಯಾಗಿ ತೆಗೀರಿ ಅವ್ರಿಗೆಲ್ರಿಗೂ ಗೊತ್ತಿದೆ ಅಲ್ಲ ಮೇಡಮ್.
ಮೇಡಮ್, ಇಲ್ಲೇ ಎರಡೇ MLAಗಳಿರೋದು 40 ವರ್ಷದಿಂದ.
ಇವಾಗ ಗೊತ್ತಿಲ್ದಿರೋದು ಏನು?
ಒಂದೇ ಒಂದು ಜ್ಯೂಸ್ ಫ್ಯಾಕ್ಟ್ರಿ ಗೌರ್ಮೆಂಟ್
40-50 ವರ್ಷದಿಂದ ಇಬ್ಬರೇ
ಒಂದು ಮಾಡಲಿಲ್ಲ.
ಮಾಡಿಲ್ಲ, ಇವರು ಮಾಡಲಿಲ್ಲ, ಅವರು ಮಾಡಿಲ್ಲ, ಯಾರು ರಾಜಕೀಯ
ಜ್ಯೂಸ್ ಫ್ಯಾಕ್ಟ್ರಿ ಒಂದು ಯೂನಿಟ್ ಯಾವುದೂ ಆಗಿಲ್ಲ ಮ್ಯಾಮ್, ಒಂದು ಯೂನಿಟ್ ಯಾವುದು ಆಗಿಲ್ಲ. ಇಲ್ಲಿರೋ ಅವ್ರಿಗೆ ಮೀನ್
ಈಗ ಚಿತ್ತೂರಲ್ಲಿ 4-5 ಇದೆ.
ಹ್ಮ್
ಏನಾಗಿದೆ ಅಂದರೆ ಇಲ್ಲಿರೋ
ಇಲ್ಲಿಂದ ಅಲ್ಲಿಗೆ ತಗೊಳ್ಳೋದಿಲ್ಲ ಅದು ಕಾಯಿ.
ಹ್ಮ್
ನಮ್ಮ ಅದು ಆಂಧ್ರದ ಮತ್ತೆ ತಗೋತಾರೆ, ಕರ್ನಾಟಕ ಬೇಡ ಅಂತಾರೆ.
ಬೇಡ ಅಂತ
ನಾವೇನು ಎಲ್ಲಿ ಕಳಿಸ್ಬೇಕು?
ಕರ್ನಾಟಕ ಇವಾಗ ಕರ್ನಾಟಕ ಏನಿದು ಮಾಡುವಾಗ ಇವಾಗ CM ಗಮನಕ್ಕೆ ತಂದಿದೆ, CM letter ಬರ್ದಿದ್ದಾರೆ, ಆದರೂ
ಏನ್ ಮಾಡೋದು ಈಗ?
ಹಾಂ,
ಇಷ್ಟವರೆಗೆ ಏನಿದು ಮಾಡಲಿಲ್ಲ.
ಹ್ಮ್ ಹ್ಮ್
CM ಗಮನಕ್ಕೆ ಹೋಗಿದ್ದೆ, CM letter ಕೊಟ್ಟಿದ್ದಾರೆ, ಅದನ್ನು ನಮ್ಮ ಹತ್ರ ವಾಟ್ಸಪ್ನಲ್ಲಿ ಬಂದಿದೆ, ಆದರೂ ಇನ್ನೂ ಏನಾಗಿಲ್ಲ.
ಹ್ಮ್
ಇವತ್ತೂ ಕೈ ತುಂಬ್ಸಕ್ಕೆ ಬೇರೆ ಕಡೆ ಕೈ ಕಾಲು ಇಟ್ಬಿಟ್ಟು ಕೈ ತುಂಬ್ಸಕ್ಕೆ ಆಗ್ತಾ ಇದೆ ಪರಿಸ್ಥಿತಿ.
ಈಗ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವರು,
ಅವ್ರು ಕೈ ತೊಗೊಂಡು ಬಂದು ಹಾಕಿದ್ದಾರೆ, ಆ ಕೈಯನ್ನು 4 ರೂಪಾಯಿಗೆ ಮಾಡೋಕ್ಕಾಗ್ತಾ ಇಲ್ಲ ಪರಿಸ್ಥಿತಿ.
ಹ್ಮ್
4 ರೂಪಾಯಿಗೆ ಬೇಡ ಅಂದಾಗ ಏನು ನಾನು ಮಾಡಬೇಕು?
ಕಷ್ಟ, ತುಂಬಾ ಕಷ್ಟ.
ಈಗ ಚಂದ್ರಬಾಬು ನಾಯ್ಡು ಅವರು 8 ರೂಪಾಯಿ ಅವರು ಜ್ಯೂಸ್ ಫ್ಯಾಕ್ಟ್ರಿ ಫಿಕ್ಸ್ ಮಾಡಿದ್ದಾರೆ. ಸರ್ಕಾರದಿಂದ 4 ರೂಪಾಯಿ, 12 ರೂಪಾಯಿ ಒಂದು ಕೆಜಿಗೆ ಅವರು ಕಿಲೋಗೆ. ನಮ್ಗೆ ಇಲ್ಲಿ 4.5 ರೂಪಾಯಿ ಕೊಡ್ತಾ ಇದ್ದಾರೆ.
ಹ್ಮ್ ಕೈಯಿಂದ ಬಳಕ
3 ರೂಪಾಯಿ ನಮಗೆ ಇದು ಟ್ರಾನ್ಸ್ಪೋರ್ಟೇಷನ್ ಇದು ಖರ್ಚು ಹೋಗುತ್ತೆ. ಇನ್ನು 1.5 ರೂಪಾಯಿ ನಾವು ಏನು ಮಾಡೋದು? ಲೇಬರ್ ಇದು ಸರಿ ಹೋಗುತ್ತೆ.
ಏನು ಮಾಡಕ್. ಹ್ಮ್
ನಾವು ತೋಟದಲ್ಲಿ ಬಿಟ್ಟರೆ ಅವಮಾನ ನಮ್ಗಿದು. ಬೆಳೆದಿರೋ ಬೆಳೆ ನಾವು ಹಾಳು ಮಾಡಬಾರ್ದು, ಸುಮ್ಮನೆ ತಂದಾಕ್ತಾ ನಮಗೇನು ಬರ್ತಾ ಇಲ್ಲ.
ತೋಟದಲ್ಲಿ ಬಿಟ್ರೆ ಹೊಟ್ಟೆ ಉರಿಯುತ್ತೆ ಮೇಡಮ್. ನೋಡಿ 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 ಅದು ಇಲ್ಲಾದ್ರೂ
ಹೊಟ್ಟೆ ಅವರೇ
ಹೌದು ಹೌದು,
ಅದು ಕಣ್ಣು ಕಾಣಿಸ್ತಾ ಇದ್ರೆ
ಹ್ಞೂ
ಹಾಂ,
ಎಷ್ಟಾದ್ರೂ ಬರ್ಲಿ ಅಂತ
ಮರ್ತೀವಿ ಅಂತ.
ಮರ್ತೀವಿ ಅಂತೇವೆ,
ಬರುತ್ತೆ ಏನೋ ಇಲ್ಲ, ಲಾಸವಲ್ಲ ಏನು, ನಾವೇನು ಏನೋ ತಂದು ಹಾಕ್ಬೇಕು, ನಮ್ಮ ಕೈ ತೊಳ್ಕೊಬೇಕು, ಆ ಪರಿಸ್ಥಿತಿ ಆಗಿದೆ.
ಹ್ಮ್
ವರ್ಷದಿಂದ ಮಗುನ್ ಸಾಕ್ದಂಗೆ ಸಾಕಿರ್ತೀವಿ.
ಅಲ್ಲ, ಒಂದು ಎಮೋಷನ್ ಇರುತ್ತೆ,
ಹೌದು
ಅಲ್ಲಲ್ಲ.
ಕಷ್ಟಕ್ಕಾಗುತ್ತೆ, ಒಂದ್ ನಾಲ್ಕು ಕಾಸು ಬರುತ್ತೆ ಅಂತ ಒಂದು ಆಸೆ ಇರುತ್ತಲ್ಲ.
ಹೌದು.
ತುಂಬಾ ಕಷ್ಟ ಆಗುತ್ತೆ ಇವೆಲ್ಲ ಕೇಳಿದಾಗ.
ಕಷ್ಟ ಆಗುತ್ತೆ ಏನಿಲ್ಲ, ಕೆಲವ್ರು ಅಳ್ತಾರೆ.
ಇಲ್ಲ ಇಲ್ಲ, ತುಂಬಾ ಸಂಕಟ ಸರ್ ಇವೆಲ್ಲ. ನೋಡಿದ್ದೀರಲ್ಲ ವೀಕ್ಷಕರೇ, ಈಗ ನೋಡಿ ಎಷ್ಟು ಹೆಸರುವಾಸಿ ಆಗಿರುವಂತಹ ಶ್ರೀನಿವಾಸಪುರದ ಹಣ್ಣಿಗೆ ಫಸಲಂತೂ ಚೆನ್ನಾಗಿ ಬಂದಿದೆ, ಹಣ್ಣು ಚೆನ್ನಾಗಿದೆ, ರುಚಿನೂ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಅದೇ ಅದಕ್ಕೆ ತಕ್ಕಂತ ಒಂದು ಫಲ ಸಿಗ್ತಾ ಇಲ್ಲ, ಅದಕ್ಕೆ ತಕ್ಕ ರೇಟೂ ಸಿಗ್ತಾ ಇಲ್ಲ. ಇದಕ್ಕೆ ಯಾರು ಕಾರಣ ಅಂತ ನೀವು ಒಂದಿಷ್ಟು ಎಲ್ಲ ವಿದ್ಯಾವಂತರಿದ್ದೀರಾ, ನೀವು ಸ್ವಲ್ಪ ಪ್ರಶ್ನೆ ಮಾಡಿ, ಸ್ವಲ್ಪ ಯೋಚನೆ ಮಾಡಿ. ಇದರು ನೋಡಿರುವಂತಹ ಎಲ್ಲರೂ ಅಷ್ಟೇ, ಉದ್ಯೋಗಸ್ಥರಾಗಲಿ ದೊಡ್ಡವರಾಗಲಿ, ಯಾರು ಅಧಿಕಾರದಲ್ಲಿದ್ದೀರೋ ಅವರೆಲ್ಲರೂ ಸಹ ನಿಮ್ಮ ಮಕ್ಕಳಾದಂತಹ ನಮ್ಮ ಪ್ರಜೆಗಳ ಕಷ್ಟಗಳನ್ನು ನಿಮ್ಮ ಜೊತೆ ಹಂಚಿಕೊಂಡವಾಗ ನೀವು ಅದಕ್ಕೆ ಪ್ರತಿಸ್ಪಂದಿಸ್ತೀರಾ, ಅದಕ್ಕೊಂದಷ್ಟು ದಾರಿ ತೋರಿಸ್ತೀರಾ ಅಂತ ನಾನು ಈ ಮುಖಾಂತರ ನಿಮಗೆ ಬೇಡ್ಕೊತಾ ಇದ್ದೀನಿ. ಎಲ್ಲರಿಗೂ ಅಷ್ಟೇ, ಇದನ್ನು ನೀವು ಸ್ವಲ್ಪ ಆಲಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ಸರ್. ನೀವು ಇಷ್ಟು ಯಾಕಂತಂದರೆ ಪ್ರತಿಯೊಬ್ಬರು ಅಷ್ಟೇ ಹೇಳ್ಕೊಂಡಾಗ ಅವ್ರ ಕಷ್ಟ ಅನ್ನೋದು ಆಚೆ ಬರೋದು, ಒಂದು ತಿಳಿಯೋದು ಅಷ್ಟೇ ಬೇರೆಯವ್ರಿಗೆ ಅಂತ ಗೊತ್ತಾಗುತ್ತೆ. ನಾನು ಇಲ್ಲಿ ಬಂದಿದ್ದು ಅದೇ ಕಾರಣಕ್ಕೆ. ಇದು ನಂದು ತವರ ಮನೆ, ಇದು ಶ್ರೀನಿವಾಸಪುರ ನನಗೆ ಭಾಳ ಒಂದು ಅಚ್ಚು ಮೆಚ್ಚು. ಹಾಗಾಗಿ ಈ ವಿಡಿಯೋ ತೆಗಿಲ್ಬೇಕು ಅಂತಲೇ ಇವತ್ತು ಬೆಳಗ್ಗೆಯಿಂದನೇ ಇಲ್ಲಿ ಕಾಯ್ದು ಎಲ್ಲ ನೋಡಿಕೊಂಡು ಮಾಡ್ತಾ ಇದ್ದೀನಿ. ನೀವು ಇಷ್ಟೊತ್ತು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಿಮ್ಮ ಭಾವನೆಗಳಕ್ಕೆ ನಿಮಗೆ ನಮಗೆ ಅನಂತ ಅನಂತ ನಮನಗಳು sir. Thank you, thank you very much.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡ್ನಲ್ಲಿ ಮಾವಿನ ಹಣ್ಣಿನ ಇಂದಿನ ಒಂದು ಕಣ್ಣೀರಿನ ಕತೆ ಕಳಕಳಿಯಿಂದ ಹೇಳಿಕೊಳ್ಳುವ ಒಂದು ರೀತಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದಕ್ಕೆ ನೀವೇ ಒಂದಿಷ್ಟು ಯೋಚನೆ ಮಾಡಿ ಇದಕ್ಕೆ ನೀವು ಪ್ರತಿಸ್ಪಂದಿಸ್ತೀರಾ ಅಂತ ಅನ್ಕೊತಾ ಇದ್ದೀನಿ. ನಮ್ಮ ಕರ್ನಾಟಕದ ನಮ್ಮ ರೈತರ ಕಣ್ಣೀರಿಗೆ ನೀವು ಪ್ರತಿಸ್ಪಂದನೆ ಮಾಡಬೇಕು. ಯಾರಿದ್ದೀರ ನೋಡ್ತಿದ್ದೀರೋ ಆ ಅಧಿಕಾರಿಗಳು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಸಹ ನಮಸ್ಕಾರ. ಮತ್ತೊಮ್ಮೆ ಇನ್ನೊಂದ್ಸಲ ನಿಮ್ಮ ಜೊತೆ ಭೇಟಿ ಆಗ್ತೀನಿ.